ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಜಯ ಇಲ್ಲದೆ ಇರುವುದಕ್ಕೆ ಮೂಲ ಕಾರಣಗಳೇನೆಂಬುದನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಮನಸ್ಸು ಮಾಡ್ತಾ ಇದ್ದೇವೆ. ಪ್ರಿಯ ನನ್ನ ದೇವ್ರ ಮಕ್ಕಳೇ, ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ನಿನ್ನಿನ ದಿವಸ ನಾವು ನೋಡ್ಕೊಂಡಿವು, ಗುಣಗುಟ್ಟುವಿಕೆ ನಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಅನ್ನುವಂಥ ವಿಷಯ ನಮ್ಮಲ್ಲಿ ಇಲ್ಲದೆ ಇರುವುದು ಭಯಂಕರವಾಗಿರುವಂಥದ್ದು. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ಸಹ ನಾವು ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡುವಂಥ ಮುಖ್ಯ ಉದ್ದೇಶ ಏನಂದರೆ, ನಾವು ಜಯದಲ್ಲಿ ಇರದೇ ಇರುವುದಕ್ಕೆ ಮೂಲ ಕಾರಣ ಏನಂದರೆ ನಮ್ಮ ಹೊಟ್ಟೆಯೊಳಗಿರುವಂಥ ಅನೇಕ ಉರಿಗೊಳ್ಳುವಿಕೆ. ಅನೇಕ ಸಂದರ್ಭ ನಾವು ಜನರನ್ನು ನೋಡುವಾಗ ನಮ್ಮಲ್ಲಿ ಭಯಂಕರವಾದ ರೀತಿಯಲ್ಲಿ ಮತ್ತೊಬ್ಬರ ಒಂದು ದುಃಖ, ಬೇರೆ ಎಂಥ ವಿಷಯಗಳಿರಲಿ ಅವುಗಳ ವಿಷಯದಲ್ಲಿ ನಾವು ಉರಿಗೊಳ್ಳುವವರಾಗಿರ್ತೇವೆ. ಅವರ ವಿಷಯದಲ್ಲಿ ನಾವು ಬಹಳಷ್ಟು ಹೊಟ್ಟೆ ಕಿಚ್ಚು ಪಡುವವರಾಗಿರ್ತೇವೆ. ಇದು ಭಯಂಕರ. ನೀವು ಕೀರ್ತನೆ 37ನೇ ಕೀರ್ತನೆ 1ನೇ ವಚನದ, ಕೆಟ್ಟ ನಡತೆಯುಳ್ಳವ್ರನ್ನ ನೋಡಿ ಉರಿಗೊಳ್ಳಬೇಡ, ದುರಾಚಾರಿಗಳಿಗೋಸ್ಕರ ಹೊಟ್ಟೆ ಕಿಚ್ಚು ಪಡಬೇಡ, ಅವರು ಹುಲ್ಲಿನಂತೆ ಬೇಗ ಒಣಗಿ ಹೋಗ್ತಾರೆ. ನೋಡ್ರಿ, ಅವರ ವಿಷಯದಲ್ಲಿ ನಿಮ್ಗೆ ಯಾಕೆ ಕೆಲವು ಟೈಮ್ ಇದು ಏನನ್ನ ಕಡಿಮೆ ಮಾಡ್ತದೆ ಅಂದರೆ, ನಮ್ಮಲ್ಲಿ ಆ ಪ್ರಾರ್ಥನೆಯ ಜೀವಿತವನ್ನು ಕಡಿಮೆ ಮಾಡ್ತದೆ. ನಾವು ದೇವರ ಸನ್ನಿಧಾನಕ್ಕೆ ಹೋಗುವುದಕ್ಕೆ ಅಸಾಧ್ಯ ಅನ್ನುವಂಥ ರೀತಿಯಲ್ಲಿರ್ತದೆ. ನೋಡ್ರಿ, ಒಂದು ವೇಳೆ ಹನ್ನಳ ಜೀವಿತವನ್ನು ನೋಡ್ರಿ. ಹನ್ನಳ ಜೀವಿತ ಸಮುವೇಲ 1ನೇ ಅಧ್ಯಾಯದಕ್ಕೆ ನಾವು ಹೋಗುವಾಗ ಅಲ್ಲಿ ಪೆನಿನ್ನಳು ಆಕೆಯನ್ನು ಬಹಳಷ್ಟು ಹಿಂಸೆ ಮಾಡ್ತಾ ಇದ್ದಳು. ಆಕೆಗೆ ಮಕ್ಕಳಾಗಿದ್ವು, ಈಕೆಗೆ ಮಕ್ಕಳು ಇಲ್ಲ ಅಂತಂದ ಕೂಡಲೇ ಬಹಳಷ್ಟು ಹಿಂಸೆ ಆಕೆಗಿತ್ತು. ಅದು ವರ್ಷಾನುಗಟ್ಟಲೆ ಅದು ನಡೀತಾ ಇತ್ತು ಪ್ರಿಯರೇ. ಆದರೆ ಆಕೆಯ ಮನಸ್ಸಿನಲ್ಲಿ ಒಂದು ದಿವಸ ಪ್ರಾರ್ಥನೆಗಾಗಿ ಸಮಯವನ್ನು ಕಳೆಯಬೇಕೆಂಬುದಾಗಿ ಆಕೆ ಪ್ಲಾನ್ ಮಾಡಿದಾಗ ದೇವರು ಅದನ್ನು ಬಿಡುಗಡೆ ಮಾಡಿದರು ಎಂಬುದಾಗಿ ನಾವು ನೋಡ್ಕೋತೇವೆ. ಆದರೆ ಅನೇಕ ವರ್ಷಗಳ ಕಾಲ ಆಕೆ ಹೊಟ್ಟೆ ಕಿಚ್ಚು ಪಡುವವಳಾಗಿ, ಆಕೆ ಮತ್ತೊಬ್ಬರ ಒಂದು ಸಮಸ್ಯೆಗಳನ್ನು ನೋಡುವವಳಾಗಿ ತನ್ನ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡಿಕೊಂಡಿದ್ಲು ಎಂಬುದಾಗಿ ನಾವು ನೋಡ್ಕೋತೇವೆ. ಅದು ನಮ್ಮ ಜೀವಿತದಲ್ಲಿ ಅನೇಕ ಸಂದರ್ಭ ದೇವರಿಗೆ ದೂರವಾಗುವುದಕ್ಕೆ ಸಾಧ್ಯತೆಗಳನ್ನು ತೋರಿಸ್ತದೆ. ಅದಕ್ಕಾಗಿ ನಮ್ಮ ಮುಂದೆ ಅನೇಕ ಸಂದರ್ಭಗಳನ್ನು ದೇವರು ತೆಗೆದುಕೊಂಡು ಬರ್ತಾರೆ ಪ್ರೇರ. ಅನೇಕ ಅಸಹ್ಯವಾದ ಬೇಡವಾದಂಥ ಜನಾಂಗವನ್ನು ನಮ್ಮ ಮುಂದಿಟ್ಟಿರ್ತಾರೆ. ಅವರ ಮುಂದೆ ನಾವು ಪಾಪಕ್ಕೆ ಹೋಗದಂತೆ ನಮ್ಮ ನಾಲಿಗೆಯನ್ನು, ನಮ್ಮ ಹೃದಯವನ್ನು ಕಾಪಾಡಿಕೊಳ್ಬೇಕು. ನಾವು ಯಾವುದೇ ಕಾರಣಕ್ಕೂ ಹೊಟ್ಟೆ ಕಿಚ್ಚು ಪಡದಂತೆ ನಮ್ಮ ಜೀವಿತವನ್ನು ಕಾಪಾಡಿಕೊಳ್ತಾ ಇರಬೇಕು. ಯಾವಾಗ ನಾವು ಪ್ರಾರ್ಥನೆಗೆ ಹೆಚ್ಚಾದ ಸಮಯವನ್ನು ಕೊಡ್ತೇವೋ ಅಲ್ಲಿ ನಮ್ಮ ಜೀವಿತವನ್ನು ನಾವು ರೂಪಿಸಿಕೊಳ್ಳುವುದಕ್ಕೆ ಸಾಧ್ಯ. ಇನ್ನೊಂದು ಉದಾಹರಣೆಯನ್ನು ನಿಮಗೆ ನಾನು ಕೊಡುವುದಕ್ಕೆ ಮನಸ್ಸು ಮಾಡ್ತೇನೆ. ಕೀರ್ತನೆ 73ನೇ ಕೀರ್ತನೆಯಲ್ಲಿ ಆಸಾಫನು ಬಹಳಷ್ಟು ಹೊಟ್ಟೆ ಕಿಚ್ಚು ಪಡುವ ವ್ಯಕ್ತಿಯಾಗಿದ್ದನೆಂಬುದಾಗಿ ನಾವು ನೋಡ್ಕೊಳ್ತೇವೆ. ಆದರೆ ಅವನು ದೇವರ ಸನ್ನಿಧಾನದಲ್ಲಿ ಹೋಗಿ ಆತನು ನೋಡಿ ತನ್ನನ್ನು ಪರೀಕ್ಷೆ ಮಾಡಿಕೊಂಡಾಗ ಆತನ ಹೊಟ್ಟೆ ಕಿಚ್ಚು ಹೊರಟೋಗಿ ಆತನು ಪರಲೋಕದ ಸಂದರ್ಶನಕ್ಕೆ ತನ್ನನ್ನು ಒಪ್ಪಿಸಿಕೊಡ್ತಾನೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ನಮ್ಮ ಜೀವಿತ ಯಾವಾಗ ಈ ಹೊಟ್ಟೆ ಕಿಚ್ಚಿನಲ್ಲಿ ಇರ್ತದೋ ಆತ್ಮಿಕವಾಗಿ ಒಂದು ಸೆಂಟಿಮೀಟರ್ ಬೆಳೆಯುವುದಕ್ಕೆ ನಮ್ಮ ಕಡೆ ಆಗುವುದಿಲ್ಲ. ನಾವು ಅದನ್ನು ಬಿಟ್ಟು ಯಾವುದೋ ಸಂದರ್ಭಗಳು ಬಂದಾಗ, ಸನ್ನಿವೇಶಗಳು ಬಂದಾಗ, ಜನರು ಭಯಂಕರವಾದ ಅಸಹ್ಯವಾದ ವ್ಯಕ್ತಿತ್ವಗಳಿರುವಾಗ ಅವ್ರ ವಿಷಯದಲ್ಲಿ ಚಿಂತಿಸದೆ ಪ್ರಾರ್ಥನೆಗಳಿಗೆ ಹೆಚ್ಚಾದ ಸಮಯವನ್ನು, ದೇವರ ಸನ್ನಿಧಾನಕ್ಕೆ ಹೆಚ್ಚು ಸಮಯವನ್ನು ನಾವು ಕೊಡುವುದಕ್ಕೆ ಮನಸ್ಸು ಮಾಡಿದಾಗ ನಮ್ಮ ಜೀವಿತ ಬಹಳಷ್ಟು ಸುಂದರಮಯವಾಗಿ ಜಯದಲ್ಲಿ ಜೀವಿಸುವುದಕ್ಕೆ ಸಾಧ್ಯವಾಗ್ತದೆ. ಇಲ್ಲವಾಗಿದ್ದರೆ ಆ ಹೊಟ್ಟೆ ಕಿಚ್ಚು, ಉರಿಗೊಳ್ಳುವಿಕೆ ಅದರಲ್ಲಿಯೇ ಬಿದ್ದು ನಮ್ಮ ಜೀವಿತವನ್ನು ನಷ್ಟಗೊಳಿಸುವುದಕ್ಕೆ ಸಾಧ್ಯ ಪ್ರಿಯ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ಕರ್ತನ ಸನ್ನಿಧಾನದಲ್ಲಿ ನಮ್ಮನ್ನು ತಗ್ಗಿಸಿಕೊಂಡು ಯಾವುದೇ ಹೊಟ್ಟೆ ಕಿಚ್ಚು, ಉರಿಗೊಳ್ಳುವಿಕೆ, ಮತ್ತೊಬ್ಬರ ವಿಷಯದಲ್ಲಿ ಬಹಳಷ್ಟು ತಲೆ ಕೆಡಿಸಿಕೊಳ್ಳುವಿಕೆ ನಮ್ಮ ಕಡೆ ಇದ್ದರೆ ಅವುಗಳನ್ನು ಬಿಟ್ಟು ಹೊರಗೆ ಬರುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಂಡು ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.